ಹುಡುಗರು ಹೆಚ್ಚಾಗಿ ಹುಡುಗಿಯರನ್ನ ಇಷ್ಟಪಡ್ತಾರೆ, ಕೇರ್ ಮಾಡ್ತಾರೆ, ಇದೆಲ್ಲ ಸಹಜವಾಗಿ ಎಲ್ಲ ಕಡೆ ನಡೀತಾ ಇರುತ್ತೆ. ಆದರೆ ಇಲ್ಲಿ ಹುಡುಗಿಯರು ಹುಡುಗರಿಗಾಗಿ ಕಾಯ್ತಾ ಇದ್ದಾರೆ. ಸ್ವಲ್ಪ ಆಶ್ಚರ್ಯ ಅಂತ ಅನಿಸಿದ್ರೂ ಇದು ನಿಜ. ಸುಂದರ ಹುಡುಗಿಯರು ಗಂಡು ಮಕ್ಕಳಿಗಾಗಿ ಹಾತೊರೆಯುವ ಹಳ್ಳಿ ಒಂದು ನಮ್ಮ ಜಗತ್ತಿನಲ್ಲಿದೆ. ಇಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡೋದು ತುಂಬ ಕಷ್ಟದ ಕೆಲಸ. ಇಲ್ಲಿನ ಸುಂದರ ಹುಡುಗಿಯರಿಗೆ ಯಾಕೆ ಗಂಡು ಮಕ್ಕಳು ಸಿಗ್ತಾ ಇಲ್ಲ ಗೊತ್ತಾ? ಇದನ್ನ ಕೇಳಿದ್ರೆ ನಿಮಗೂ ಆಶ್ಚರ್ಯ ಆಗುತ್ತೆ. ಈ ಗ್ರಾಮ ಇರೋದು ಬ್ರೆಜಿಲ್ನಲ್ಲಿ. ಈ ಗ್ರಾಮದ ಹೆಸರು ನೊಯಿವಾಡೋ ಕಾರ್ಡೆರೋ. ಈ ಗ್ರಾಮ ಪರ್ವತಗಳ ನಡುವೆ ಇದೆ. ಈ ಊರು ಎಷ್ಟು ಸುಂದರವಾಗಿದೆಯೋ ಇಲ್ಲಿರುವ ಯುವತಿಯರೂ ಕೂಡ ಹಾಗೆ ಅಷ್ಟೇ ಸುಂದರವಾಗಿದ್ದಾರೆ. ಈ ಊರಿನಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಯುವತಿಯರು ವಾಸ ಮಾಡ್ತಾರೆ. ಈ ಗ್ರಾಮದ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಅಕೌಂಟ್ ಕೂಡ ಇದೆ. ಈ ಎಲ್ಲ ಖಾತೆಗಳಲ್ಲೂ ಕೂಡ ಪುರುಷರು ಎಲ್ಲೂ ಕಾಣಿಸೋದಿಲ್ಲ. ಹುಡುಗಿಯರೇ ವಿಡಿಯೋಗಳನ್ನು ಮಾಡಿ ಮಾಹಿತಿಗಳನ್ನು ಹಂಚಿಕೊಳ್ತಾರೆ. ಇವರು ಬದುಕ್ತಾ ಇರೋ ರೀತಿ ಸ್ವಲ್ಪ ವಿಚಿತ್ರವಾಗಿದೆ. ಯಾರಾದರೂ ಹುಡುಗ ಇಲ್ಲಿನ ಹುಡುಗಿಯರನ್ನ ಮದುವೆ ಆಗೋದಾದರೆ ಆ ಹುಡುಗಿಯ ಷರತ್ತುಗಳಿಗೆ ಒಪ್ಪೋದಾದರೆ ಮಾತ್ರ ಆತ ಮದುವೆ ಆಗ್ಬೋದು. ಅದೇನೆಂದರೆ, ಮದುವೆಯಾದ ನಂತರ ವಾರಕ್ಕೊಮ್ಮೆ ಮಾತ್ರ ಗಂಡ ಮನೆಗೆ ಬರಬೇಕು ಹಾಗೂ ಜೊತೆಗಿದ್ದು ದುಡಿಮೆಯ ಲೆಕ್ಕವನ್ನು ಕೊಟ್ಟು ಮರುದಿನನೇ ಬೇರೆ ಕಡೆ ಕೆಲಸಕ್ಕೆ ಹೊರಡಬೇಕು. ಗಂಡನನ್ನ ಜೊತೆಯಲ್ಲೇ ಇಟ್ಟುಕೊಂಡು ಬದುಕೋದಕ್ಕೆ ಇವರಿಗೆ ಇಷ್ಟ ಇಲ್ಲ. ಇನ್ನು ಮಕ್ಕಳಾದರೆ ಅದು ಗಂಡಾದರೆ ಆ ಹುಡುಗನಿಗೆ ಹದಿನೆಂಟು ವರ್ಷ ವಯಸ್ಸಾದದ್ದೇ ತಡ, ಆತ ದುಡಿಯೋದಕ್ಕೆ ಮನೆಯಿಂದ ಹೊರಗಡೆ ಹೊರಡಬೇಕು. ಇನ್ನು ಹೆಣ್ಣು ಹುಟ್ಟಿದರೆ ಇವರಿಗೆ ಹಬ್ಬ. ಈ ಮಹಿಳೆಯರ ಹಾಗೇನೆ ಆಕೆ ನಿರಾತಂಕವಾಗಿ ಹೊಲದಲ್ಲಿ ಕೆಲಸ ಮಾಡ್ತಾ ಲೇಡಿ ರೈತರಂತೆ ಬದುಕಬಹುದು. ಇಲ್ಲಿನ ಪ್ರಮುಖ ಕೆಲಸವೇ ಕೃಷಿ. ಹಾಗಂದ ಮಾತ್ರಕ್ಕೆ ಯಾವುದೋ ಹಳೆ ಬಟ್ಟೆಗಳನ್ನು ಹಾಕಿ ಹೊಲದಲ್ಲಿ ಕೆಲಸಗಳನ್ನು ಮಾಡೋದಿಲ್ಲ. ಇವರೆಲ್ಲ ಫುಲ್ಲಿ ಅಪ್ಡೇಟೆಡ್. ಈಗಿನ ಹೊಸ ಹೊಸ ಟ್ರೆಂಡ್ ಇರುವ ಡ್ರೆಸ್ಗಳನ್ನೇ ಧರಿಸಿ ಟಿಪ್ ಟಾಪ್ ಆಗಿ ಕೆಲಸಕ್ಕೆ ಹೊರಡುತ್ತಾರೆ. ಇವರು ಹೀಗೆ ಯಾಕಾದ್ರು ಅಂತ ನೋಡೋದಾದರೆ ಇದರ ಹಿಂದೆ ಒಂದು ಸಣ್ಣ ಕತೆ ಇದೆ. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮರಿಯಾ ಸನ್ಹೋರಿಯಾ ಎಂಬ ಹುಡುಗಿಗೆ ಮದುವೆ ಮಾಡಲು ಮುಂದಾದಾಗ ಆ ಹುಡುಗಿಗೆ ಹುಡುಗ ಇಷ್ಟವಾಗದೆ ಆಕೆ ಮದುವೆಗೆ ಒಪ್ಪೋದಿಲ್ಲ. ಆಗ ಆ ಹುಡುಗಿಯ ಮನೆಯವರು ಕೂಡ ಸುಮ್ಮನಾಗ್ತಾರೆ. ಆದರೆ ಊರಿನ ಜನ ಮಾತ್ರ ಆ ಹುಡುಗಿಯ ವಿರುದ್ಧ ತಿರುಗಿ ಬಿದ್ದು ಗಡೀಪಾರು ಮಾಡ್ತಾರೆ. ಆ ಹುಡುಗಿ ಅಲ್ಲಿಂದ ಹೊರಬಂದು ಊರಿನ ಹೊರಗಿನ ಜಾಗದಲ್ಲಿ ಹೊಸ ಊರನ್ನೇ ಸೃಷ್ಟಿ ಮಾಡ್ತಾಳೆ. ನಂತರ ಊರಿನಲ್ಲಿ ಮದುವೆ ವಿರೋಧಿಸಿದ ಹುಡುಗಿಯರೆಲ್ಲ ಇವಳ ಜೊತೆ ಸೇರಿ ಈಗ ಹುಡುಗಿಯರದ್ದೇ ಗ್ರಾಮವಾಗಿದೆ. ಈಗ ತುಂಬ ಹುಡುಗಿಯರು ಇಲ್ಲಿ ಮದುವೆ ಆಗೋದಕ್ಕೆ ಬಯಸ್ತಾರೆ. ಆದರೆ ಇವರ ಷರತ್ತು ಗೊತ್ತಿರೋ ಯಾವ ಹುಡುಗನೂ ಕೂಡ ಇವರನ್ನ ಮದುವೆ ಆಗೋದಕ್ಕೆ ಮುಂದೆ ಬರೋದಿಲ್ಲ. ಈಗಲೂ ಕೂಡ ತುಂಬ ಹುಡುಗಿಯರು ಹುಡುಗರಿಗಾಗಿ ಕಾಯ್ತಾ ಇದ್ದಾರೆ. ಇವಿಷ್ಟು ಈ ಗ್ರಾಮದ ಚಿಕ್ಕ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.